<laughs> ಅಲ್ಲ, ನಮ್ಮ ಅತ್ತೆಗೆ ತಲೆನೇ ಇಲ್ಲ. ಅಲ್ಲೇ ಆ ಪಟ್ಟಿ ಚಿನ್ನ ಕೊಟ್ಟೋಳಲ್ಲ, ಮಾರ್ಬಿಟ್ಟು ಡೂಪ್ಲಿಕೇಟ್ ಚಿನ್ನ ತಕೋ ಅಂತ. ಅವ್ವ, ಇವಾಗ ಚಿನ್ನದ ರೇಟು ಕಮ್ಮಿ ಅಂದರು ಎಷ್ಟೈತೆ? ಅಲ್ಲೇ 3 ಲಕ್ಷದ ಒಡವೆ ಕೊಟ್ಟೋಳೆ ನಮ್ಮ ಅತ್ತೆ. ನನಗೇನೋ ಇವರು ಗ್ಯಾರಂಟಿನೇ ಇಲ್ಲ, ಕೋಟಿ ಕೋಟಿ ದುಡ್ಡು ಕೊಡ್ತಾರೆ ಅಂತೆ. ಏನಾರ ಬೇರೆ ಸೊಲ್ಯೂಷನ್ನ ಕೇಳ್ತೀನಿ. ಕೇಳ್ಬಿಟ್ಟು ಆ ಒಡವೆನೆಲ್ಲ ನಾನೇ ಮಡಿಕೊಂಬಿಡ್ತೀನಿ. ಹ್ಞೂ. ಓ, ಏನಪ್ಪ, ತಂದ ಒಡವೆಯ? 1 ಕೋಟಿದು ಥರ ಕೇಳಿದ್ನಲ್ಲ, ದುಡ್ಡೇನೋ ರೆಡಿ ಐತೆ ಕಣಪ್ಪ. ನೀನು ಒಡವೆ ಕೊಟ್ಟರೆ ದುಡ್ಡು ಇಸ್ಕೊಂಡು ಹೋಗಪ್ಪ. ಹ್ಞೂ, ಹೆಂಗಿದ್ರು ಗೊತ್ತಿರೋರಲ್ವೇ, ಅದಕ್ಕೆ ಹೋಗ್ಲಿ ಅಂತ 1 ಕೋಟಿನ ಕೊಡ್ತಾ ಇದ್ದೀನಿ, 2 ಕೋಟಿಯೇ. ಸರಿಯಾ? ಅದು ಯಜಮಾನ್ರೆ, ತಪ್ಪು ತಿಳ್ಕೊಂಬೇಡಿ. ನೋಡಿ, 1 ಕೋಟಿ ಒಡವೆ ಅಂದರೆ ಹೆಂಗಾಯ್ತದೆ ಹೇಳಿ? ಹಂಗಿದ್ರೆ ನಾವು 1 ಕೋಟಿಲಿ ಬಿಸ್ನೆಸ್ಸೇ ಮಾಡ್ತಾ ಇರ್ಲಿಲ್ವಾ? ತುಂಬ ಕಷ್ಟ ಯಜಮಾನ್ರೆ. ಬ್ಯಾರೆ ಏನಾರ ಸೊಲ್ಯೂಷನ್ ಇದ್ದರೆ ಹೇಳಿ. ಬ್ಯಾರೆದೇನಾರ. ಒಡವೆ ಅಷ್ಟೊಂದು ಕೊಡೋದು ಅಂದರೆ ಹಾಕಿಲ್ಲ. ನೋಡಿ, ಬ್ಯಾರೆದೇನಾರ ಹೇಳಂಗಿದ್ರೆ ಹೇಳಿ. ನಿಮ್ಮ ಕೈ ಮುಗಿತೀನಿ. ತುಂಬ ಕಷ್ಟದಲ್ಲಿದ್ದೀನಿ, ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಯಜಮಾನ್ರೆ. ದಯಮಾಡಿ ಒಂದು ಸಹಾಯ ಮಾಡಿ. ಅಲ್ಲ ಕಣಪ್ಪ, ಆವಾಗಲೇ ಕೊಡ್ತೀನಿ ಅಂತ ನೆನ್ದಿವಸ ನೀನು ನಿಮ್ಮ ಅತ್ತೆ ಒಪ್ಕೊಂಡು ಹೋಗಿದ್ದೀರ. ಈಗಲೇ ಬಂದು ಬ್ಯಾರೆ ಏನಾರ ಕೊಡ್ತೀವಿ ಅಂದರೆ ನಾವು ಹೆಂಗೆ ಅಂದ್ಕೊಳ್ಳೋದು? ಇದು ಬಿಟ್ಟು ಬೇರೆ ಏನೂ ಇಲ್ಲ ಕಣಪ್ಪ. ಅದು ಹೆಂಗೆ, ಯಾವ ಇದ್ರ ಮೇಲೆ ನಾವು ನಿಮಗೆ 2 ಕೋಟಿ ಕೊಡೋಕ್ಕಾಯ್ತದೆ? ಅದೇನು 1 ರೂಪಾಯಿ 2 ರೂಪಾಯ? ದಯಮಾಡಿ ಯಜಮಾನ್ರೆ, ಇದೊಂದು ಸಹಾಯ ಮಾಡಿ. ನಿಮ್ಮ ಕೈ ಮುಗಿತೀನಿ, ಕಾಲು ಹಿಡ್ಕೊತೀನಿ. ಬ್ಯಾರೆ ಏನಾರ ನೋಡಿ ಯೋಚನೆ ಮಾಡಿ. ಓ ಯಪ್ಪ, ಕೂತ್ಕೊಳ್ಳಪ್ಪ, ಕೂತ್ಕೊ, ಮಾತಾಡೋಣ. ಓ, ನೋಡಪ್ಪ, ನಿಮ್ಮ ಮಾವಾರೆಲ್ಲ ನಮಗೆ ಭಾರಿ ಬೇಕಾದವರು. ನಾವೆಲ್ಲ ಗೊತ್ತಿರೋರೇ, ಚಿಕ್ಕ ವಯಸ್ಸಿಂದನೂ ಗೊತ್ತಿರೋರೇ. ಏನೋ ಆದರೆ 2 ಕೋಟಿ ಹೆಂಗಪ್ಪ ಸಾಧ್ಯ?
ಬುದ್ಧರೇ, ಬುದ್ಧರೇ, ಒಳಗೆ ಬರ್ಬೋದಾ?
ಏನ್ಲ ಅದು? ಇಲ್ಲಿ ಮಾತಾಡ್ತಾ ಇಲ್ವಾ? ಏನು?
ಓ, ನಿಮ್ ನೋಡ್ಕೊಂಡು ಯಾರೋ ದೊಡ್ಡ ಮನ್ಸರು ಬಂದವ್ರೆ. ಅವ್ರ ಹೆಸರು ಏನೋ ರಾಮಕೃಷ್ಣ ಅಂತೆ.
ಓ, ರಾಮಕೃಷ್ಣನ? ಓ, ಕಳಿಸ್ಲೆ, ಕಳಿಸ್ಲ ಕೆಂಪ, ಒಳಗೆ ಕಳಿಸು. ಒಳಗೆ ಇದ್ದಾರೆ ಅಂತ ಹೇಳಿ ಕಳಿಸು.
ಓ, ಏನಪ್ಪ? ಓ, ನನ್ನ ಸ್ನೇಹಿತ ಬಂದವನೇ, ಅವನು ಕರಿತೀನಿ, ನಿಂಗೇನು ತೊಂದರೆ ಇಲ್ಲ ಅಲ್ವೇ?
ಇಲ್ಲ ಇಲ್ಲ, ಹಂಗೇನಿಲ್ಲ, ಕರೀರಿ, ಪರವಾಗಿಲ್ಲ, ಬರ್ರಿ, ಕರೀರಿ.
ಓ ರಾಮಕೃಷ್ಣ, ಯೋನೋ ಚೆನ್ನಾಗಿದೀಯಾ? ಯೋಸ್ ವರ್ಷ ಆಯಿತು ನಿನ್ನ ನೋಡಿ. ಮಂದಿಸ ಬಂದಿದ್ದೆ, ಇವತ್ತು ಬಂದಿದೀಯ. ಬಾ ಕೂತ್ಕೋ, ಬಾ ಕೂತ್ಕೋ. ಯಾಕೋ ಒಂಥರ ಇದೆಯೇ, ಏನಾಯಿತು?
ಇವ್ರು ಯಾರು?
ನಂಗೆ ಗೊತ್ತಿರೋರೆ ಗೊತ್ತಿರೋರೆ, ಮಾತಾಡು, ಪರವಾಗಿಲ್ಲ, ಬಾ ಕೂತ್ಕೋ. ಓ, ಇವಾಗ ಗೊತ್ತಾಯ್ತು. ಓ, ಅವತ್ತು ಹೇಳಿದ್ದಲ್ಲ ಆ ವಿಷಯಕ್ಕ?
ಹ್ಞೂ ಹ್ಞೂ, ಅದೇ ವಿಷಯಕ್ಕೆ ಬಂದಿದ್ದು. ಏನೋ ಯಾರ ಜೊತೆ ಮಾತಾಡ್ತಾ ಇದೆಯಾ ಅನ್ಸುತ್ತೆ, ಮಾತಾಡು, ಆಮೇಕಿಂದ ಸಿಗೋಣ.
ಓ ಸರಿ ಕಣಪ್ಪ, ಆಯಿತು. ಓ, ಈ 5 ನಿಮಿಷ ಇವ್ರದ್ದು ಅದೇನು ಮುಗಿಸ್ಬಿಟ್ಟು ಬರ್ತೀನಿ. ಅಲ್ಲಿರು, ರೂಮಲ್ಲಿರು, ಬಂದೆ, 5 ನಿಮಿಷ.
ಓ ಸರಿ, ಆಯಿತು.
ಭಾರಿ ಒಳ್ಳೆ ಮನ್ಸ, ಇವನ್ಗೆ ಹಿಂಗೆ ಆಗಬಾರ್ದಿತ್ತು.
ಯಜಮಾನ್ರೆ, ಏನಾಯಿತು? ಏನು ತೊಂದರೆ? ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ಅವರು ನಿಮ್ಮ ಸ್ನೇಹಿತನಾ?
ಅಯ್ಯೋ, ಈ ನನ್ನ ಮಗುಂದು ಒಂಥರ ಕ್ವಾಟ್ಲೆ ಕಣಪ್ಪ ತಗ್ಗೆ ನಮಗೆ. ಸುಮ್ಮನೆ ನಮ್ಮ ತಲೆ ತಿಂತಾನೆ ಬಂದು. ಫ್ರೆಂಡೇಯ, ಆದರೆ ಏನು ಗೊತ್ತಾ, ಇವನಿಗೆ ಕಾಲದಿಂದನೂ ಆಗಿಂದನೂ ಗರ್ಲ್ ಫ್ರೆಂಡ್ ಇದ್ಲು. ಅವಳು ಇವಾಗ ಬೇರೆ ಮದುವೆ ಆಗೋಳೆ, ಇವನು ಬೇರೆ ಮದುವೆ ಆಗ್ಯವನೆ. ಆದರೆ ಅವಳಿಗೆ ಎರಡು ಕಿಡ್ನಿನೂ ಒಯ್ಬಿಟ್ಟವೆ. ಅದಕ್ಕೆ ಇವನು ಭಾರಿ ಕಷ್ಟಪಟ್ಟು ಕಿಡ್ನಿ ಕೊಡಿಸ್ಲೇಬೇಕು ಯಾರ ತವನ ಅಂತ ನನಗೆ ಯಾರನ್ನ ಗೊತ್ತಿದ್ರೆ ಹೇಳು ಹೇಳು ಅಂತ ಹೇಳ್ತಾನೆ. ಈಗಿನ ಕಾಲದಲ್ಲಿ ಯಾರಪ್ಪ ಕೊಡ್ತಾರೆ ಕಿಡ್ನಿ ಪಡ್ನಿ ಎಲ್ಲವ? ಅದಕ್ಕೆ ನಾನು ಹುಡ್ಕಾಡ್ತಾಯಿದ್ದೀನಿ. ಅದಕ್ಕೆ ಬೇಜಾರು ಮಾಡ್ಕೊಂಡು ಅರೇಂಜ್ ಆಯ್ತಾ ಇಲ್ವಾ ಅಂತ ಕೇಳೋಕೆ ಬಂದವನೆ ಅಷ್ಟೇ. ಸರಿ ಹೋಗ್ಲಿ ಬಿಡು, ಒಂದು ಆಮೇಲೆ ಮಾತಾಡಿದ್ರಾಯ್ತು. ಹೇಳಪ್ಪ, ಅದೇನು ನಿಂದು, ಏನು ಏನು ಮಾಡ್ತಿ, ಎತ್ತ ಮಾಡ್ತಿ, ಯಾವಾಗ ಕೊಡ್ತೀವಿ ಒಡವೆ ಅಂತ?
ಅಲ್ಲ ಯಜಮಾನ್ರೆ, ಇವರು ದೊಡ್ಡ ಸೌಕರ್ಯ ಹಂಗಾರೆ.
ಹೇಳ್ತೇನಪ್ಪ, ಬೆಂಗಳೂರಿನಾಗೆ 2-3 ಎಕರೆ ಐತೆ ಒಂದು. ಆಸ್ತಿ ಪಾಸ್ತಿ ಎಲ್ಲ ಏನೇನೋ ಒಂದೊಂದು ಕಡೆಗೆ ಒಂದೊಂದು ಎಕರೆನೇ ಮಾಡ್ಕೊಬಿಟ್ಟವನೆ. ಈಗಿನ ಕಾಲದಾಗ ಒಂದು ಸೈಟ್ ಇರೋದೇ ದೊಡ್ಡ ವಿಷಯ. ಇವನು ಎಕರೆ ಗಟ್ಟಲೆ ಮಾಡ್ಕೊಂಡು ಭಾರಿ ದೊಡ್ಡ ಶ್ರೀಮಂತ ಕಣಪ್ಪ, ಭಾರಿ ದೊಡ್ಡ ಶ್ರೀಮಂತ. ದುಡ್ಡು ಎಷ್ಟು ಬೇಕಾನ ಕೊಡ್ತೀನಿ, ಯಾರಾನ ಒಂದು ಕಿಡ್ನಿ ಕೊಟ್ಟರೆ ಸಾಕು ಅಂತ ಅಲ್ದಾಡ್ತವನೆ. ಅಯ್ಯೋ, ಯಾರೂ ಸಿಗ್ತಾ ಇಲ್ಲ ಕಣಪ್ಪ, ಯಾರೂ ಸಿಗ್ತಾ ಇಲ್ಲ. ಓ, ಏನು ಮಾಡ್ತಾನೋ ಏನೋ, ಅದಕ್ಕೆ ಒಸಿ ಮಾತಾಡೋಕೆ ಬಂದವನೆ. ನಾವು ಹೋಗ್ಲಿ ಬಿಡಪ್ಪ, ಅದೆಲ್ಲ ನಮ್ಗೆ ಯಾಕೆ? ಹೇಳಿವಾಗ ಯಾವಾಗ ಒಡವೆ ಗಿಡವೆ ತಂದು ಕೊಡ್ತೀಯಾ, ಇಲ್ಲ ಬೇಕಾ ಬೇಡವಾ? ನಿಮಗೆ ಅಂತ ನಾನು 2 ಕೋಟಿ ಅರೇಂಜ್ ಮಾಡಿ ಇಕ್ಸಿದ್ನಲ್ಲಪ್ಪ. ಅಯ್ಯೋ.
ಏನಪ್ಪ ಇದು, ಲಡ್ಡು ಬಂದು ಬಾಯಿಗೆ ಬೀಳ್ತದೆ. ಹಂಗಾರೆ ಅಲ್ಲೇ ನಮ್ಮ ಅತ್ತೆ ಇನ್ನು ಇಷ್ಟು ವರ್ಷ ಬದುಕ್ಯಾಳು, ಅವಳು ಕಿಡ್ನಿನೇ ಕೊಡ್ಸಿರ ಆಯ್ತದಲ್ವೇ? ಇನ್ನೊಂದು 2 ಕೋಟಿ ಎಕ್ಸ್ಟ್ರಾನೇ ಸಿಗ್ತದಪ್ಪ. ಬಿಡು, ಹಂಗೆ ಮಾಡೋಣ. ನಮ್ಮ ಅತ್ತೆ ಇನ್ನೇನು ಒಂದು ಕುಮ್ಮಿ ಅಂದರು ಒಂದು 20 ವರ್ಷ ಬದುಕ್ಯಾಳೆ, ಅದ್ರ ಬದಲು 10 ವರ್ಷ ಬದುಕ್ತಾಳೆ ಒಂದು ಕಿಡ್ನಿಲಿ. ಬಿಡು, ನಮ್ಮ ಅತ್ತೆ ಇನ್ನೇನಕ್ಕೂ ಪ್ರಯೋಜನ ಬರಲ್ಲ, ಅವಳ ಕಿಡ್ನಿಯ ಕೊಡ್ಸೋಣ. ಆದರೆ ಹೆಂಗೆ ಇದನ್ನ ಪ್ಲ್ಯಾನ್ ಮಾಡೋದು ಅಂತ ಗೊತ್ತೈತಲ್ವಲ್ಲ, ಏನಾರ ಮಾಡಬೇಕು.
ಏನಪ್ಪ ಯೋಚನೆ ಮಾಡ್ತಿದ್ಯಾ? ಹೇಳೋದೇನು ಅಂತ ಬೇಗ ಬೇಗ, ನನ್ನ ಗೆಳೆಯ ಬಂದವನೇ.
ಅಂದರೆ ನೀವೇನು ತಪ್ಪು ತಿಳ್ಕೊಳಕ್ಕಿಲ್ಲ ಅಂದರೆ ಕಿಡ್ನಿಯ ನಮ್ಮ ಕಡೆಯಿಂದನೇ ಕೊಡ್ಬೋದಾ? ಅಂದರೆ ಇನ್ನೊಂದು 2 ಕೋಟಿ, ಒಂದು 4 ಕೋಟಿ ಕೊಟ್ಟರೆ ನೋಡಿ ಕಿಡ್ನಿ ಕೊಡಿಸ್ತೀವಿ. ಇವಾಗ ಒಡವೆನೂ ಕೊಡೋದು ಬೇಡ, ಏನು ಬೇಡ, ನಾವೇ ಇದನ್ನ ವಹಿಸ್ಕೊತೀವಿ ಬಿಡಿ.
ಹಾಂ, ಏನಪ್ಪ ಮಾತಾಡ್ತಿದ್ಯಾ? ಕಿಡ್ನಿ ಕೊಡಿಸ್ತೀಯಾ ನಿಜವಾಗ್ಲೂ?
ಯಜಮಾನ್ರೆ, ನೀವು ಏನು ತಲೆ ಕೆಡಿಸ್ಕೊಬಿಡಿ, ಕಿಡ್ನಿನ ನನ್ನ ಜವಾಬ್ದಾರಿ ನಂದು. ನೋಡಿ, ಇನ್ನು 2 ದಿವಸದಲ್ಲೇ ಕಾಂಟ್ರಾಕ್ಟ್ಗೆ ಸೈನ್ ಮಾಡಿಸ್ಬಿಟ್ಟು ದುಡ್ಡು ತಗೊಳ್ಳೋಣ. ಏನಂತೀರ ಯಜಮಾನ್ರೆ?
ಅಯ್ಯೋ, 2 ಕೋಟಿ ಏನಪ್ಪ, 4 ಕೋಟಿ ಏನಪ್ಪ, 6 ಕೋಟಿ 7 ಕೋಟಿನೇ ಕೊಡ್ತಾನೆ, ತಲೆ ಕೆಡ್ಸ್ಕೊಬೇಡ. ಕಿಡ್ನಿ ಒಂದು ಅರೇಂಜ್ ಮಾಡಿಸ್ಬಿಡಪ್ಪ ಅಷ್ಟೇ. ಪಾಪ ನಿಮಗೂ ಹೆಂಗೆ ತೊಂದರೆ ನೋಡಿ, ಇದು ವಹಿಸ್ಕೊಂಡೊಂದು ಮಾಡು, ಬೇಕಾದ್ರೆ 10 ಕೋಟಿನೇ ಕೊಡಿಸ್ತೀನಿ.
ಏನು ಯಜಮಾನ್ರೆ ಹೇಳ್ತಾ ಇದ್ದೀರಾ? 10 ಕೋಟಿ ಕೊಡ್ತಾರಾ?
ಗರ್ಲ್ ಫ್ರೆಂಡ್ ಅಲ್ವೇನಪ್ಪ, ಅವಳಿಗೋಸ್ಕರ ಏನು ಬೇಕಾರ ಮಾಡ್ತಾನೆ. 10 ಕೋಟಿ ಕೊಡಿಸ್ತೀನಿ, ತಲೆ ಕೆಡ್ಸ್ಕೊಬೇಡ. ಕಿಡ್ನಿ ಹುಡುಕ್ಸು, ಕಿಡ್ನಿಗೆ ಅರೇಂಜ್ ಮಾಡು.
ಸರಿ ಯಜಮಾನ್ರೆ, ಸರಿ. ಯಜಮಾನ್ರೆ, ಅದೇ ಕಾಂಟ್ರಾಕ್ಟು ಪೇಪರ್ ಇರ್ತದಲ್ಲ, ಅದನ್ನು ಒಸಿ ಫೋನಲ್ಲಿ ಕಳಿಸ್ಬಿಡಿ, ಜೆರಾಕ್ಸ್ ಮಾಡಿಸ್ಬಿಟ್ಟು ಸೈನ್ ಮಾಡಿಸ್ತೀನಿ.
ಹೌದಾ, ಸೈನು ಮಾಡಿಸ್ತೀಯಾ? ಹಂಗಾರೆ ಕಿಡ್ನಿ ಕೊಡೋರು ಸಿಕ್ಕ್ಯವ್ರಾ?
ಯಜಮಾನ್ರೆ, ನೀವೇನು ತಲೆ ಕೆಡಿಸ್ಕೊಬಿಡಿ, ಒಂದು ಸ್ಟ್ರಾಂಗಾಗಿ ಬಾಂಡ್ ಬರ್ಸ್ಬಿಡಿ, ಅದರಲ್ಲಿ ಕಾಂಟ್ರಾಕ್ಟು ಚೆನ್ನಾಗಿರ್ಬೇಕು, ಅವ್ರು ಏನೇ ಆದರೂ ಕಿಡ್ನಿ ಕೊಟ್ಟೆ ಕೊಡ್ತಾರೆ ಅನ್ನೋ ಥರ ಇರಬೇಕು. ಆ ಥರ ಒಂದು ವಾಟ್ಸಪ್ಪಲ್ಲಿ ಫೋನಲ್ಲಿ ಕಳಿಸ್ಬಿಡಿ, ಅದಕ್ಕೆ ಸೈನ್ ಹಾಕ್ಸ್ಕೊಂಬಂದು ಕೊಡಿಸ್ತೀನಿ. ಅದು ಯಾವತ್ತು ಕಿಡ್ನಿ ಬೇಕು ಆವತ್ತು ಆಸ್ಪತ್ರೆಗೆ ಹೋಗೋಣ, ಕಿಡ್ನಿ ಕೊಡಿಸ್ತೀವಿ, ದುಡ್ಡು ಕೊಡಿ ಅಷ್ಟೇ.
ಒಳ್ಳೆ ಕಣಪ್ಪ, ಮೆಚ್ತೆ ಕಣಪ್ಪ ನಿನ್ನೆ, ಒಳ್ಳೆ ಪ್ಲ್ಯಾನ್ ಕೊಟ್ಟಿದ್ದೀಯ. ಸರಿ ಕಣಪ್ಪ, ಆಯಿತು, ಇವತ್ತೇ ಫೋನ್ನಾಗ ಕಳಿಸ್ತೀನಿ. ಅದು ಯಾರು ಕಿಡ್ನಿ ಕೊಡ್ತಾರೆ ಅವ್ರದ್ದೇ ಸೈನ್ ಹಾಕ್ಸ್ಬಿಟ್ಟು ಅವ್ರದ್ದು ಹೆಸ್ರು ಗೀಸ್ರು ಅವ್ರದ್ದು ಆಧಾರ್ ಕಾರ್ಡ್ ಗೀಧಾರ್ ಕಾರ್ಡ್ ಎಲ್ಲನೂ ಬೇಕು, ಡೀಟೇಲ್ಸು ಎಲ್ಲನೂ ಒಂದು ಜೆರಾಕ್ಸ್ ಕಾಪಿ ತಗೊಬಂದು ಕೊಟ್ಬಿಡು. ಜೆರಾಕ್ಸ್ ಸೈನ್ ಮಾಡಿಸ್ಬಿಟ್ಟು ನನ್ನ ಗೆಳೆಯಂಗೆ ಕೊಡ್ತೀನಿ. ಅವ್ನಿಗೆ ಇನ್ನೊಂದು 2 ವಾರದಲ್ಲಿ ಬೇಕು ಕಣಪ್ಪ ಕಿಡ್ನಿ. ಹ್ಞೂ.
ಸರಿ ಯಜಮಾನ್ರೆ, 2 ವಾರದಲ್ಲೇನು ಒಂದು ವಾರದಲ್ಲೇ ಕೊಡಿಸ್ತೀನಿ, ತಲೆನೇ ಕೆಡ್ಸ್ಕೊಬೇಡಿ ನೀವು. ಮೊದಲು ಒಂದು ಬಾಂಡ್ ಪೇಪರ, ಒಂದು ಕಾಂಟ್ರಾಕ್ಟ್ ಪೇಪರ್ನ ಸೈನ್ ಮಾಡೋಕ್ಕೆ ವಾಟ್ಸಪ್ಪಲ್ಲಿ ಕಳ್ಸ್ಕೊಟ್ಬಿಡಿ, ಹೇಳ್ತೀನಿ. ಅದನ್ನು ಒಂದು ಸೈನ್ ಹಾಕ್ಸಿದ್ರೆ ಮುಗಿತಲ್ವೇ? ಆ ಥರ ಇರಬೇಕು.
ಹ್ಞೂ, ಸರಿ ಕಣಪ್ಪ, ಆಯಿತು, ಸರಿ ಸರಿ. ಹೆಂಗೋ ದೇವ್ರ ಥರ ಸಿಕ್ತೆ ನೋಡು. ನನ್ನ ಗೆಳೆಯ ಖುಷಿಯಾಗಿ ನನಗೂ ಏನನ್ನ ಗಿಫ್ಟ್ ಕೊಟ್ಟರು ಡೌಟ್ ಇಲ್ಲ. ಇವಾಗ ಹೇಳ್ತೀನಿ ಅವ್ನಿಗೋಗಿ. ಮೀಟ್ ಮಾಡ್ತೀಯ ಅವನ್ನ?
ಏ, ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ನಾನು ಹೋಯ್ತೀನಿ. ಇನ್ನೊಂದು ಸರಿ ಬೇಕಾದ್ರೆ ಸಿಗ್ತೀನಿ ಇವರೇ. ಒಂದ್ಸರಿ ಯಜಮಾನ್ರೆ, ಹುಡುಕ್ಬೇಕಲ್ಲ, ಹೊಸಿ ಕೆಲಸ ಐತೆ ಹೊರಗಡೆ. ಬೇಗ ಕಳಿಸಿ, ಜೆರಾಕ್ಸ್ ತಗಿಸ್ಕೊಂಡು ಸೈನ್ ಹಾಕ್ಸ್ಬಿಟ್ಟು ನಿಮಗೆ ತಂದು ಕೊಡ್ತೀನಿ. ಅದು ಯಾವತ್ತು ಕಿಡ್ನಿ ಬೇಕೋ ಪೇಷಂಟ್ನ ನಾನು ಕರ್ಕೊಂಬರ್ತೀನಿ, ಸರಿನಾ?
ಹ್ಞೂ, ಸರಿ ಕಣಪ್ಪ, ಆಯಿತು, ಹಂಗೆ ಮಾಡು, ಹಂಗೆ ಮಾಡು.
ಯಜಮಾನ್ರೆ, ಬರ್ತೀನಿ ನಾನು.
ಹ್ಞೂ, ಹೋಗ್ಬಾ ಹೋಗ್ಬಾ. ಹಾಯಪ್ಪ, ಕಿಡ್ನಿನೇ ಸಿಕ್ತಲೇ, ತಲೆನೇ ಕೆಡ್ಸ್ಕೊಳಂಗಿಲ್ಲ. ನನ್ನ ಗೆಳೆಯ ಅಂತೂ ಖುಷಿ ಆಗ್ಬಿಡ್ತಾನೆ. ರಾಮಕೃಷ್ಣ, ರಾಮಕೃಷ್ಣ.
ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.